ಹಾಯ್ ಎಲ್ಲರಿಗೂ ಶುಭ ಮುಂಜಾನೆ. ಹೆಂಗದಿರಿ? ಚಲೋ ಅದಿರೇನ್ರಿ? ನಾನಂತೂ ಮಸ್ತ್ ಮಸ್ತ್ ಅದನ್ ಬರ್ರಿ. ಇವತ್ತು ನಾನು ನಮ್ಮ ಕಡೆ ಮಾಡುವಂತಹ ಜೋಳದ ನುಚ್ಚಿನ ಅಂಬ್ಲಿ ಮಾಡೋದು ಹೆಂಗಂತ ತೋರ್ಸಾಕತ್ತೇನೆ. ಬನ್ನಿ ಫ್ರೆಂಡ್ಸ್, ಮತ್ತು ಹೆಂಗದಂತ ಹೇಳ್ಬಿಡ್ತೀನಿ. ರಾತ್ರಿ ಮ ಊಟ ಎಲ್ಲ ಮಾಡಿ ಮಲಗೋವಾಗ್ರಿ ನಿಮ್ಗೆ ಎಷ್ಟು ಬೇಕಾಗ್ತದ ನೋಡ್ರಿ, ಎರಡು ಬೌಲ್ನಷ್ಟು ಅಂಬ್ಲಿ ನುಚ್ಚು ಹಾಕ್ಬೇಕ್ರಿ. ಅಂಬ್ಲಿ ನುಚ್ಚು ಅಂದ್ರೆ ಏನು ಹೇಳ್ರಿ, ಈ ಜೋಳನ ನುಚ್ಚು ಮಾಡಿಸ್ಕೊಂಬರ್ತಾರೆ, ಅದಕ್ಕೆ ನಮ್ಮ ಕಡೆ ಅಂಬ್ಲಿ ನುಚ್ಚು ಅಂತ ಹೇಳ್ತೇವೆ ನೋಡ್ರಿ. ರಾತ್ರಿ ನಾನು ಎರಡು ಬೌಲ್ನಷ್ಟು ನೆನೆಟ್ಬಿಡ್ತೀನಿ ರೀ. ಇದು ಹುಳಿ ಬಂದಷ್ಟು ಅಂಬ್ಲಿ ಚೆನ್ನಾಗಿ ಬರ್ತೈತೆ ರೀ. ನೀವೇನು ಹಿಟ್ಟು ಹಾಕ್ಸ್ಕೊಂಬರಕ್ಕೆ ಹೋಗ್ತಿರಲ್ಲ, ಅವಾಗಲೇ ಒಂದು ನಾಲ್ಕು ಸೇರು ಜೋಳನ ಅಂಬ್ಲಿ ನುಚ್ಚು ಮಾಡಿಕೊಡಿ ಅಂದರೆ ಅವರು ಮಾಡಿಕೊಡ್ತಾರೆ. ಅದನ್ನು ನೀವು ಜಲ್ದಿ ಇಟ್ಕೊಂಡ್ರಿ ಅಂದರೆ ಹಿಟ್ಟೆಲ್ಲ ಕೆಳಗೆ ಬರುತ್ತೆ, ಮೇಲ್ಗಡೆ ನುಚ್ಚು ಹಾಗೆ ಇರುತ್ತೆ ನೋಡಿರಿ. ಆ ನುಚ್ಚಿಂದ ನಾವು ಅಂಬ್ಲಿ ಹೆಂಗೆ ಮಾಡೋದು ಅಂತ ತೋರ್ಸಕತ್ತೇನೆ ಬನ್ನಿ. ಜೋಳದ ನುಚ್ಚಿನ ಅಂಬ್ಲಿ ರೀ ಇದು, ನಮ್ಮ ಕಡೆ ಅಂಬ್ಲಿ ನುಚ್ಚು ಅಂತ ಕರೀತಾರೆ ನೋಡ್ರಿ. ಭಾಳ ಅಂದ್ರೆ ಭಾಳ ಚಲೋ ಬರ್ತೈತಿ ಅಂಬ್ಲಿ. ಇವಾಗ ಹೆಂಗೋ ಬ್ಯಾಸ್ಗಿಗಂತೂ ಹೇಳಿ ಮಾಡಿಸಿದಂಥದ್ದು ನೋಡ್ರಿ ಇದು. ಇವಾಗ ರಾತ್ರಿನೇ ನಾನು ನೆನೆ ಹಾಕಿ ನೀರು ಹಾಕಿಟ್ಟಿದ್ದೆ ನೋಡ್ರಿ. ಬೆಳಗ್ಗೆ ಆಯ್ತಲ್ರಿ, ಮೇಲ್ಗಡೆ ಅದೆಲ್ಲ ನೀರು ಮೇಲ್ಗಡೆ ಬಂದಿರುತ್ತಲ್ರಿ, ಅದನ್ನೆಲ್ಲ ನೀವು ತಕ್ಕೋಬೇಕ್ರಿ. ಇದನ್ನೆಲ್ಲ ನೀರು ತಕ್ಕೋಬೇಕು ನೋಡ್ರಿ. ಇವಾಗ ನಾನು ಅದನ್ನು ಬಸ್ಕೊತೀನಿ ನೋಡ್ರಿ ಬೇರೆ ಬಟ್ಲಿಗೆ. ಭಾಳ ಅಂದರೆ ಭಾಳ ಚಲೋ ಬರ್ತೈತ್ರಿ ಅಂಬ್ಲಿ, ಕುಡಿಬೇಕ್ರಿ ಫ್ರೆಂಡ್ಸ್. ನಾವು ಸಣ್ಣವರಿದ್ದಾಗ ನೋಡ್ರಿ ಅನ್ನನ ಇದ್ದಿಲ್ಲ ರೀ, ಅವಾಗ ಅನ್ನ ಮಾಡ್ತಿರ್ಲಿಲ್ಲ ರೀ, ಬರೀ ಅಂಬ್ಲಿ ಮತ್ತು ರೊಟ್ಟಿ ತಿಂತಿದ್ವಿ ನೋಡ್ರಿ. ನಾವು ಬೆಳಗ್ಗೆ ಮೂರು ರೊಟ್ಟಿ ತಿಂದು ಇದು ಅಂಬ್ಲಿ ಒಂದು ಲೋಟ ಅಂಬ್ಲಿ ಕುಡಿದ್ವಿ ಅಂದ್ರೆ ಮುಗೀತು ನೋಡ್ರಿ. ಎರಡು ಗಂಟೆ ಮಟ್ಟ ಊಟ ಇರಲಿಲ್ಲ ನಮ್ಗೆ ಅವಾಗ. ಇವಾಗೆಲ್ರಿ ಎಲ್ಲರೂ ಅನ್ನ ಮಾಡಾಕತ್ತಾರ್ರಿ, ಈ ಅಂಬ್ಲಿನ ಭಾಳ ಮರ್ತಾರ್ರಿ. ಆದರೆ ಇದರಷ್ಟು ರುಚಿ ಎಲ್ಲೂ ಸಿಗಲ್ಲ ಅಂತ ಹೇಳ್ತೇನೆ ರೀ ನಾನು. ಇದಕ್ಕೆ ಮಜ್ಜಿಗೆ, ಮೊಸರು ಮತ್ತು ಒಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡ್ರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ನಮ್ಮ ಜೋಳದ ಅಂಬ್ಲಿ. ಮತ್ತು ಇವಾಗ ನೋಡ್ರಿ, ನಾ ಮೇಲ್ಗಡೆ ನೀರೆಲ್ಲ ತಕ್ಕೊಂಡಿದ್ದೆ, ಈ ಕಡೆ ಒಂದು ಪಾತ್ರೆಯಲ್ಲಿ ನೀರು ಕಾಯಕ್ಕಿಟ್ಟಿದ್ದೆ. ಅದಕ್ಕೆ ನೀವು ಉಪ್ಪು ಹಾಕಿ ಇಟ್ಬಿಡ್ರಿ. ಉಪ್ಪು ಹಾಕಿ ಹೆಸ್ರು ಮಳತನೂ ಹಾಗೆ ಇಟ್ಬಿಡಿ ಫ್ರೆಂಡ್ಸ್. ಮತ್ತು ನೀವು ಯಾರೆಲ್ಲ ಈ ಅಂಬ್ಲಿ ಮಾಡ್ತೀರಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನಾವಂತೂ ಸಣ್ಣರಿದ್ದಾಗ ಡೈಲಿ ಕುಡಿತಿದ್ವಿ ರೀ ಈ ಅಂಬ್ಲಿನ. ಇವಾಗಲೂ ಮಾಡ್ತೇವೆ ರೀ, ನಮ್ಮ ಮಕ್ಕಳು ಈಗಲೂ ಕುಡಿತಾರೆ, ನಮ್ಮ ಮಕ್ಳಿಗೆ ನಾವು ಮಾಡಿಕೊಡ್ತೇವೆ ರೀ, ಕುಡಿತಾರೆ ಅವರು. ನೀವು ರೊಟ್ಟಿ ಮಾಡಿದಾಗ ಒಂದೆರಡು ಮೂರು ರೊಟ್ಟಿ ತಿಂದು ಈ ಅಂಬ್ಲಿ ಕುಡೀರಿ, ಎಷ್ಟು ಸಮಾಧಾನ, ಎಷ್ಟು ತಂಪು ಅನಿಸ್ತೈತೆ ರೀ ಮನಸ್ಸಿಗೆ ನೋಡಿರಿ. ಒಮ್ಮೆಗೆ ಈ ಥರ ಹೆಸರು ಮಳೆದ ಮೇಲೆ ಒಮ್ಮೆಗೆ ನೀವು ಅದನ್ನು ಕಲಸಿಟ್ಟಿರ್ತೀರಲ್ಲ ನುಚ್ಚು, ಅದನ್ನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಗಂಟಾಗ್ಬಿಡ್ತೈತಿ. ಸ್ವ ಸ್ವಲ್ಪನೇ ಹಾಕ್ಕೊಂಡು ಫುಲ್ ಪೂರ್ತಿ ಕಲಸ್ಕೋಬೇಕು ನೋಡ್ರಿ. ಒಂದು ಐದತ್ತು ನಿಮಿಷ ನೀವು ಬಿಡೋಂಗಿಲ್ರಿ ಇದನ್ನು, ಹಂಗೆ ಕಲಸ್ಕೊತಾನೆ ಇರಬೇಕು, ಇಲ್ಲಾಂದ್ರೆ ಗಂಟುಗಳಾಗ್ಬಿಡ್ತಾವೆ ರೀ, ಟೇಸ್ಟ್ ಬರಲ್ಲ. ನೀವು ಅಂಬ್ಲಿನ ಉಪ್ಪಿಟ್ಟು ಮತ್ತು ಪಲಾವ್ ಮಾಡಿದಾಗೂ ಸಹಿತ ನೀವು ಅದನ್ನು ತಿಂದು ಇದನ್ನು ಒಂದು ಲೋಟದಷ್ಟು ಕುಡಿಬೋದು, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಯಾರಿಗೆಲ್ಲ ಗ್ಯಾಸ್ ಪ್ರಾಬ್ಲಮ್ ಇದೆ, ಶುಗರ್ ಇದ್ದವ್ರು ಮಾತ್ರ ಈ ಅಂಬ್ಲಿ ಕುಡೀರಿ ಅಂತ ಹೇಳ್ತೇನೆ ನೋಡಿ ನಾನು. ನೀವೇನು ಜೋಳದ ಹಿಟ್ಟು ಹಾಕ್ಸ್ಕೊಂಬರ್ತೀರಲ್ಲ, ಅವಾಗೆ ಒಂದು ನಾಲ್ಕು ಸೇರು ಜೋಳನ ನಮ್ಗೆ ಅಂಬ್ಲಿಗೆ ನುಚ್ಚು ಹಾಕ್ಕೊಡಿ ಅಂದ್ರೆ ಅವ್ರು ಗಿರಣಿಯವ್ರು ಹಾಕ್ಕೊಡ್ತಾರೆ. ಇದಕ್ಕೆ ಜೋಳದ ನುಚ್ಚಿನ ಅಂಬ್ಲಿ ಅಂತ ಕರೀತಾರೆ ನೋಡ್ರಿ. ನೋಡ್ರಿ ಇವಾಗ ಫುಲ್ಲು ಕೈ ಆಡಿಸ್ಕೊತಾನೆ ಇರ್ಬೇಕು ನೀವು ರೀ, ಯಾಕಂದ್ರೆ ಬಿಟ್ರಿ ಅಂದ್ರೆ ಗಟ್ಟಿ ಆಗ್ಬಿಡ್ತೈತೆ ಅದು. ಒಂದು ಹತ್ತು ನಿಮಿಷ ಅಂತೂ ಈ ಥರ ಕಲಸ್ಕೊಂಬಿಡ್ರಿ.
ನಾವಂತೂ ಡೈಲಿ ಮಾಡ್ತೇವೆ ರೀ. ಹಳ್ಳಿ ಕಡೆಗೆ ಅಂಬ್ಲಿನ ಜಾಸ್ತಿ ಇಷ್ಟಪಡ್ತಾರೆ. ಬೆಳಗ್ಗೆ ಎದ್ದು ಯಾರು ಅನ್ನ ಊಟ ಮಾಡಲ್ಲ. ಆಮೇಲೆ ಇವಾಗ ಪಡ್ಡು ದೋಸೆ ಇದನ್ನಂತೂ ಇಂಟ್ರೆಸ್ಟ್ ಪಡಂಗಿಲ್ಲ ಅವಾಗಿನ ಜನ. ಅವ್ರಿಗೇನಿದ್ರು ಒಂದು ಗಂಗಾಳದಷ್ಟು ಅಂಬ್ಲಿ ಇದ್ದರೆ ಏನು ಬೇಡ ನೋಡ್ರಿ. ಅಂಬ್ಲಿ ಮತ್ತು ಈರುಳ್ಳಿ ಹಾಕ್ಕೊಂಡು ಮೊಸರು ಮಜ್ಜಿಗೆ ಅಂತೂ ಇದ್ದೇ ಇರ್ತಾವೆ ರೀ ಹಳ್ಳಿ ಮನೆಗಳಾಗ. ಈ ಅಂಬ್ಲಿ ಕುಡಿತಾರೆ ಜಾಸ್ತಿ, ಇದೇ ಅಂಬ್ಲಿ ಇಷ್ಟಪಡ್ತಾರೆ. ಮತ್ತು ಶುಗರ್ ಇದ್ದವ್ರಿಗಂತೂ ತುಂಬ ಚೆನ್ನಾಗಿ ಬರುತ್ತೆ ಇದು ಅಂಬ್ಲಿ ಅಂತ ಹೇಳ್ತೀನಿ. ನೀವು ಯಾರೆಲ್ಲ ಇದನ್ನು ಮಾಡಿಲ್ಲ ನೋಡಿರಿ, ಡೈಲಿ ಕುಡೀರಿ ನೀವು, ನೀವೇ ಹೇಳ್ತೀರಿ. ಒಂದು ಲೋಟದಷ್ಟು ಕುಡಿದ್ರೆ ಸಾಕು ಇದನ್ನು. ರಾತ್ರಿ ನೆನೆ ಇಡ್ಬೇಕ್ರಿ, ಬೆಳಗ್ಗೆ ಅದನ್ನ ನೀರೆಲ್ಲ ತೆಗೆದು ಈ ಥರ ನೀವೇನು ಪಾಯಸ ಮಾಡ್ಕೊತೀರಲ್ಲ ಅದೇ ಥರನೇ ಅಷ್ಟೇ ಇದು. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಅಂಬ್ಲಿ. ಇದು ನುಚ್ಚು ಅಂತ ಹೇಳಿದರೆ ಅವ್ರು ಮಾಡಿಕೊಡ್ತಾರೆ ಗಿರಣಿ ಒಳಗೆ. ಹಳ್ಳಿಗಳಾಗ ಬರ್ರಿ ಬೇಕಾದ್ರೆ ನೀವು, ಈ ಅಂಬ್ಲಿ ಮಾತ್ರ ಬೆಳಗ್ಗೆ ಎಲ್ಲರ ಮನೆಗೂ ಇದ್ದೇ ಇರ್ತೈತಿ. ನಮಗೂ ಬೇಕ್ರಿ, ನಮ್ಮ ಮಕ್ಕಳು ಕುಡಿತಾರೆ, ನಮ್ಮ ಹಸ್ಬೆಂಡ್ ಕುಡಿತಾರೆ. ನಾವು ಡೈಲಿ ಒಂದೊಂದು ಲೋಟ ಅಂಬ್ಲಿ ಕುಡಿತೀವಿ ಇದನ್ನು. ಬನ್ನಿ ಇವಾಗ ಇದು ಕುದೀತಾ ಇದೆ ನೋಡಿ ಫ್ರೆಂಡ್ಸ್. ಒಂದು ಹದಿನೈದು ನಿಮಿಷ ಟೈಮ್ ಹಿಡಿತೈತ್ರಿ. ರಾತ್ರಿ ಕಲಸಿದ್ರೆ ಹುಳಿ ಬರ್ತೈತಲ್ರಿ, ಇದು ಎಷ್ಟು ಹುಳಿ ಬರ್ತೈತೆ ನೋಡ್ರಿ, ಅಷ್ಟು ಚೆನ್ನಾಗಿ ಬರ್ತೈತಿ ಇದು ಅಂಬ್ಲಿ. ಅದಕ್ಕೆ ನೀವು ಒಂದು ಹತ್ತು ನಿಮಿಷ ನೆನೆ ಇಟ್ಟು ಅಂಬ್ಲಿ ಮಾಡೋಕೆ ಹೋದ್ರೆ ಅದು ಬೇಯಂಗಿಲ್ಲ ಮತ್ತು ಸರಿನೂ ಬರೋಂಗಿಲ್ಲ. ಅದಕ್ಕೆ ನೀವು ಬೆಳಗ್ಗೆ ಮಾಡ್ಕೊಳೋರಾದರೆ ಬೆ ರಾತ್ರಿನೇ ನೆನೆ ಇಟ್ಟು ಮಲ್ಕೊಳ್ಳಿ. ಇಲ್ಲ ನಾವು ಸಾಯಂಕಾಲ ಮಾಡ್ಕೊತೀವಿ ಏನಾರಾದರೆ ಬೆಳಗ್ಗೆ ನೆನೆ ಇಡ್ರಿ, ನೆಂದಷ್ಟು ಟೇಸ್ಟ್ ಬರುತ್ತೆ ಅಂತ ಹೇಳ್ತೇನೆ ಅಷ್ಟೇ. ತುಂಬ ಅಂದರೆ ತುಂಬ ತುಂಬ ಸಿಂಪಲ್ ರೆಸಿಪಿ. ಇವಾಗ ಬ್ಯಾಸ್ಗೆ ಐತೆ ನೋಡಿರಿ, ಕಂಟಿನ್ಯೂ ಎರಡು ತಿಂಗಳು ಕುಡೀರಿ ನೀವು. ಮಜ್ಜಿಗೆ ಮೊಸರು ಮನೆಯಲ್ಲೇ ಮಾಡಿಕೊಂಡು ಹಾಕ್ಕೊಂಡು ಕುಡೀರಿ. ಬೆಳಗ್ಗೆ ಒಂದು ಸಲ ಕುಡಿದ್ರೆ ಸಾಕ್ರಿ ನೀವು, ಮಧ್ಯಾಹ್ನ ಆರಿದ ಮೇಲೆ ಅಷ್ಟೊಂದು ರುಚಿ ಬರಲ್ಲ ಇದು ಅಂಬ್ಲಿ. ಇವು ನಾವು ಮಾತ್ರ ದಿನಾ ಕುಡಿತಿದ್ದೀವಿ ರೀ, ಇವಾಗಲೂ ಕುಡಿತೀವಿ ಫ್ರೆಂಡ್ಸ್. ಏನಿಲ್ಲ ಅಂದರೂ ಡೈಲಿ ಒಂದು ಲೋಟ ಅಂಬ್ಲಿ, ನಾವು ನಾಲ್ಕು ಜನ ಇದ್ದರು ನಾಲ್ಕು ಜನನೂ ಅಂಬ್ಲಿ ಕುಡಿತೀವಿ ಬೆಳಗ್ಗೆ. ನೀವು ಪಲಾವ್ ಉಪ್ಪಿಟ್ಟು ತಿಂದಾದಮೇಲೆ ಒಂದು ಲೋಟ ಕುಡಿದ್ರೂ ಪರವಾಗಿಲ್ಲ. ರೊಟ್ಟಿ ಮಾಡಿದೆ ರೊಟ್ಟಿ ತಿಂದು ಕುಡೀರಿ. ಆಮೇಲೆ ನಾನು ಮಜ್ಜಿಗೆನ ಮಾಡಿಟ್ಟಿರ್ತೀನಿ ನೋಡಿರಿ ಎರಡು ದಿವ್ಸಕ್ಕೆ ಒಂದು ಸಲ. ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಿ ನೋಡಿರಿ ನಾನು ಮಜ್ಜಿಗೆನ. ಹಾಕಿ ಫ್ರಿಜ್ ಒಳಗೆ ಇಟ್ಟರೆ ರೀ ನಾಲ್ಕೈದು ದಿವಸ ನೀವು ಕುಡಿಬೋದು, ಹುಳಿ ಬರಲ್ಲ ಅಂತ ಹೇಳ್ತಾನೆ. ಈಗ ನೋಡಿರಿ ಇದ್ರ ಮೇಲ್ಗಡೆ ನೀರೇನು ನಿಂತೈತಲ್ಲ, ಆ ನೀರೆಲ್ಲ ಬಸ್ಕೊಂಬಂದಿದ್ದೆ ನಾನು, ಫುಲ್ಲು ನೀರಾಗಿತ್ತದು. ನೀರು ಬಸ್ಕೊಂಬಂದು ಇವಾಗ ಮದ್ ಹದ ಮಜ್ಜಿಗೆ ಅಂತ ಹೇಳ್ತಾರಲ್ಲ ಆ ಟೈಪ್ ಮಾಡ್ಕೊಂಬಂದೀನಿ ನೋಡಿರಿ. ನೋಡಿರಿ ಫ್ರಿಜ್ ಒಳಗಿಟ್ಟು ನೀವು ಮಜ್ಜಿಗೆ ಕುಡಿಬೋದು. ನೀವು ಮಸಾಲ ಮಜ್ಜಿಗೆನಾದರೂ ಮಾಡ್ಕೋಬೋದು, ಹಸೆಮ್ರಾನಾದರೂ ಮಾಡ್ಕೋಬೋದು. ಇವಾಗ ಕೆನೆ ತೆಗೆದು ಬೆಣ್ಣೆ ಮಾಡುವಾಗ ನಾನು ಎತ್ತಿಟ್ಟಿರ್ತೀನಿ ರೀ. ಹಾಗಾಗಿ ಮಜ್ಜಿಗೆನೂ ಮಾಡಿಟ್ಟಿರ್ತೀನಿ. ಇವಾಗ ಬೇಸಿಗೆ ಅಲ್ರಿ, ಬೇಕೇ ಬೇಕು ಮಕ್ಕಳಿಗೆ, ಉಪ್ಪು ಹಾಕ್ಕೊಂಡು ಕುಡಿದು ಬಿಡ್ತಾರೆ. ಇವಾಗ ನೋಡಿರಿ ಒಂದು ಪ್ಲೇಟ್ ತೊಗೊಂಡಿದ್ದೆ, ಅದಕ್ಕೆ ಇವಾಗ ಅಂಬ್ಲಿ ಹಾಕ್ಕೊಳಕತ್ತೀನಿ ನೋಡಿರಿ. ಇದು ಈ ಥರ ನೀವು ಒಂದು ಪ್ಲೇಟಿಗೆ ಹಾಕ್ಕೊಂಡು ಮೇಲೆ ಮಜ್ಜಿಗೆ ಮೊಸರು ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಕುಡಿಯೋಕತ್ರ ಹೇಳ್ತಾನೆ ಫ್ರೆಂಡ್ಸ್. ನೀವೇ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀರಿ, ಅಷ್ಟು ಚೆನ್ನಾಗಿ ಬರ್ತೈತೆ ರೀ ಅಂಬ್ಲಿ. ಹಳ್ಳಿಗಳಾಗ ನೋಡಿರಿ ಪ್ರತಿಯೊಬ್ಬರು ಮನ್ಯಾಗೂ ನಾವು ಅಂಬ್ಲಿನ ಮಾಡ್ತೇವೆ ರೀ. ಜಾಸ್ತಿ ಅಂದರೆ ಜಾಸ್ತಿ ಅನ್ನ ಊಟ ಮಾಡೋಂಗಿಲ್ಲ ಜಾಸ್ತಿ ಬೆಳಗ್ಗೆ ಯಾರೂ.
ನೋಡಿರಿ, ಆಗಿನ ಕಾಲದವ್ರಿಗೆ ಮಾತ್ರ ಈ ಅಂಬ್ಲಿ ಬೇಕೇ ಬೇಕು ನೋಡಿರಿ. ಮತ್ತು ಇವಾಗ ಶುಗರು ಎಲ್ಲ ಬಂದಿರೋದ್ರಿಂದ ಈ ಅಂಬ್ಲಿನ ಜಾಸ್ತಿ ಕುಡಿತಾರೆ. ನೀವೆಲ್ಲ ಯಾರು ಈ ಥರ ಅಂಬ್ಲಿ ಮಾಡಿದ್ರಿ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನಾನು ಮಾಡಿರೋ ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಮತ್ತು ಈರುಳ್ಳಿನ ಹಾಕ್ಕೊಂಡೆ ನೋಡಿರಿ. ಬನ್ನಿ ಫ್ರೆಂಡ್ಸ್, ನಾವು ಅಂಬ್ಲಿ ಕುಡಿದು ಮತ್ತೆ ಸಿಗ್ತೀನಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದರೆ ನಂಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ನನ್ನ ವಿಡಿಯೋ ಹೆಂಗಿತ್ತು ಅಂತ ಸ್ಕಿಪ್ ಮಾಡ್ದನ ನೋಡಿರಿ, ಅರ್ಥ ಆಕತ್ರಿ. ಮತ್ತು ನೆಕ್ಸ್ಟ್ ನೀವು ಮಾಡ್ತೀರಾ ಅನ್ಕೊತೀನಿ ರೀ. ನಿಮ್ಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ, ಹೇಳ್ತೀನಿ. ಇದಕ್ಕೆ ಜೋಳದ ನುಚ್ಚಿನ ಅಂಬ್ಲಿ ಅಂತ ಕರೀತಾರೆ ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ, ಬಾಯ್.